ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ನಾನು ಮೇಘ್ನಾ. ಅವಳು ಬ್ಯೂಟಿ ಪಾರ್ಲರ್ ಸುಂದರಿ. ಗೆಳೆಯನಿಂದ ಪರಿಚಯ ಆದವಳು ಪ್ರೇಯಸಿ ಕೂಡ ಆಗಿದ್ಲು. ಬಾಯ್ ಫ್ರೆಂಡ್ ಇದ್ದರೂ ಕೂಡ 3-4 ಹುಡುಗರ ಜೊತೆ ಚಾಟಿಂಗ್ ನಲ್ಲಿ ಬ್ಯುಸಿಯಾಗಿದ್ಲು. ಹೀಗಾಗಿ ನಿನ್ನ ಸೌಹಾಸನೆ ಬೇಡ ಎಂದು ದೂರ ಆಗುವುದಕ್ಕೆ ನೋಡಿದ. ನಿನ್ನೆ ಸಾಯಂಕಾಲ ರೂಮಿಗೆ ಕರೆಸಿಕೊಂಡವಳು ಭರ್ಜರಿಯಾಗಿ ಪಾರ್ಟಿ ಮಾಡಿದ್ಲು. ಆಮೇಲೆ ನಡೆದ ಘಟನೆ ಈ ದುರಂತ ಘಟನೆ.
ಅಬ್ಬಬ್ಬಬ್ಬ, ಅದೇನು ಹಾಡು, ಅದೇನು ಡ್ಯಾನ್ಸು! ಮಂಡಿ ಮೇಲೆ ಚಡ್ಡಿ ಹಾಕೊಂಡು ಹೀಗೆ ವಿಡಿಯೋ ಮಾಡ್ತಿದ್ರೆ ಗಂಡ ಹೈಕ್ಕಳ ಜೀವ ಅದೇಗೆ ತಡ್ಕೋಬೇಕು ಹೇಳಿ. ಮೊದಲೇ ಪ್ರಾಯದ ವಯಸ್ಸು, ಲವ್ ಗಿವ್ ಅನ್ನೋದು ಜೋರಾಗಿ ನಡೆಯುತ್ತಿತ್ತು. ಅದರಲ್ಲೂ ಧಾರಾವಾಹಿ ನಟಿ ಬೇರೆ. ಬಣ್ಣದ ಲೋಕಕ್ಕೆ ಕಾಲಿಟ್ರೆ ಮುಗಿದೇ ಹೋಯ್ತು. ಜೀವನ ಅನ್ನೋದು ಹೊಡಿ ಶಾವ್ಯಾಗ ಮಜ್ಜಿಗೆಯಾಗಿ ಹೋಗುತ್ತೆ. ಹೀಗಾಗಿಯೂ ಏನೋ ಈ ಸುರಸುಂದರಿ ಕೂಡ ಹೈಫೈ ಲೈಫ್ ನಡೆಸ್ತಿದ್ದಳು. ಸಿಂಗಲ್ ರೂಮ್ ಜೊತೆಗೆ ಬಾಯ್ ಫ್ರೆಂಡ್, ಈ ಸಂಜೆ ಹೊತ್ತಲ್ಲೇ ಗುಂಡು ತುಂಡಿನ ಪಾರ್ಟಿ, ಇನ್ನೇನು ಬೇಕು ಹೇಳಿ. ಈ ಪ್ರಾಯದ ಹೆಣ್ಣು ಮಗಳ ಪಾಲಿಗೆ ಸ್ವರ್ಗ ಅನ್ನೋದು ಮೂರೇ ಗೇನಲ್ಲಿ ನೇತಾಡುತ್ತಿತ್ತು. ಬೆಳಿಗ್ಗೆ ಡಿಂಗು ಡಾಂಗು, ಸಂಜೆ ಎಣ್ಣೆ ಮೀಟಿಂಗ್. ಇನ್ಸ್ಟಾ ಸುಂದರಿ ಅಮಾಯಕನ ಪ್ರಾಣ ತೆಗೆದಳ ಸುಂಕದ ಬಿಂಗಾರಿ. ಇವಳು ಮಾಡಿದ ಒಂದೊಂದು ರೀಲ್ಸ್ಗೂ ಇವಳ ರಿಯಲ್ ಲೈಫ್ಗೂ ಸರಿಯಾಗಿ ಸೂಟಾಗುತ್ತೆ ಬಿಡಿ. ಇವನೇ ನೋಡಿ ಪಾರ್ಲರ್ ಸುಂದರಿ ಪ್ರೇಮ ಪಾಶಕ್ಕೆ ಬಿದ್ದು ಬಲಿಯಾದ ಅಮಾಯಕ. ಫ್ಲವರ್ ಡೆಕೋರೇಷನ್ ಕೆಲಸ ಮಾಡಿಕೊಂಡಿದ್ದ ಮದನ್ ತಾನಾಯ್ತು ತನ್ನ ಬದುಕಾಯ್ತು ಅಂತ ಇದ್ದ. ಆದರೆ 8 ತಿಂಗಳ ಹಿಂದೆ ಪುನೀತ್ ಎನ್ನೋ ಗೆಳೆಯನ ಮೂಲಕ ಈ ವೀಣಾಳ ಪರಿಚಯವಾಗಿದೆ. ಸಿಂಡ್ರೆಲಾ ಬ್ಯೂಟಿ ಪಾರ್ಲರ್ನಲ್ಲಿ ಕೆಲಸ ಮಾಡುತ್ತಿದ್ದ ಇದೇ ಸುಂದರಿ ಕಣ್ಣಲ್ಲೇ ಕುಕ್ಕುತ್ತಿದ್ದಳು. ನೋಡೋದಕ್ಕೆ ಸಖತ್ತಾಗಿ ಇದ್ದಾಳೆ. ಇಬ್ಬರದು ಇನ್ನೂ ಹರೆಯದ ವಯಸ್ಸು, ಬುದ್ಧಿ ಬೇಡ ಅಂದ್ರೂ ಮನಸ್ಸು ಕೇಳಬೇಕಲ್ಲ. ಹೀಗಾಗಿ ಈ ಮದನ್ ಕುಮಾರ್ ಮದನ್ ಕಾಮರಾಜ್ ಆಗೋದಕ್ಕೆ ಬಹಳ ಸಮಯ ಹಿಡಿಯಲಿಲ್ಲ. ಇವನ ಜೊತೆ ಪ್ರೀತಿ ಪ್ರೇಮ ಅಂತಿದ್ದಳು. ಬೇರೆ ಹುಡುಗನ ಜೊತೆ ಬೇರೆ ಹುಡುಗನ ಜೊತೆಗೂ ಚಾಟಿಂಗ್ ಮೀಟಿಂಗ್ ಅಂತ ಜೋರಾಗಿ ನಡೆಸ್ತಿದ್ಲು. ಯಾವಾಗ ಈ ವಿಷಯ ಮದನಿಗೆ ಗೊತ್ತಾಯ್ತೋ ಈ ವೀಣಾಳ ವೀಣೆ ಸಹವಾಸವೇ ಬೇಡ ಅಂತ ದೂರವಾಗಿದ್ದ.
ಹುಡುಗಿ ಕೈಯಲ್ಲಿ ಆಗಿರೋದಲ್ಲ ಅದು, ಯಾರೋ ಬೇರೆಯವರೆಲ್ಲ ಸೇರಿ ಮಾಡವ್ರೆ. ಅದಕ್ಕೆ ನ್ಯಾಯ ನೀವು ನಮಗೆ ನ್ಯಾಯ ಕೊಡಿಸ್ಬೇಕಷ್ಟೇ, ಅಷ್ಟೇನೆ. ಅಷ್ಟೇ. ನಮಗೆ ಒಂದು ತಿಂಗಳಿರ್ಬೋದು ನಮ್ಗೆ ಗೊತ್ತಾಗಿ, ಅದಕ್ಕೆ ಮುಂಚೆ ನಮ್ಗೆ ಗೊತ್ತಿಲ್ಲ. ಆ ಹುಡುಗಿ ಭಾಳ ಟಾರ್ಚರ್ ಕೊಡ್ತಾಳೆ. ಆ ಮನೇಲಿ ಏನೋ ನಡೆದೈತೆ, ಆ ಮನೇಲಿ ಏನು ನಡೆದೈತೆ ಪೊಲೀಸ್ ಅಧಿಕಾರಿಗಳು ಅದನ್ನು ತನಿಖೆ ಮಾಡಿ ನನ್ನ ಮಗನಿಗೆ ನ್ಯಾಯ ಕೊಡಿಸ್ಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು.
ಯಾವಾಗ ಮದನ್ ದೂರ ಮಾಡೋಕೆ ಶುರು ಮಾಡಿದನೋ ವೀಣಾ ಗರಂ ಆಗಿ ಉರಿದು ಹೋಗಿದ್ದಾಳೆ. ಕಂಠಪೂರ್ತಿ ಕುಡ್ಕೊಂಡು ಮದನ್ ಮನೆ ಮುಂದೆ ಹೋಗಿ ದೊಡ್ಡ ಹೈಡ್ರಾಮಾವನ್ನೇ ಮಾಡಿದ್ದಾಳೆ. ನೀನು ನನ್ನ ಮದುವೆ ಆಗದಿದ್ರೆ ಸುಮ್ಮನೆ ಬಿಡಲ್ಲ, ನಿಮ್ಮ ಕುಟುಂಬದ ಮಾನ ಮರ್ಯಾದೆ ತೆಗಿತೀನಿ ಅಂತ ಬ್ಲಾಕ್ ಮೇಲ್ ಮಾಡಿದ್ದಾಳಂತೆ.
ಈಕೆ ಹಿನ್ನೆಲೆ ಬಗ್ಗೆ ಕೇಳಿದ್ರೆ ಅನೇಕರು ಈಕೆ ಬಗ್ಗೆ ಕಂಪ್ಲೇಂಟ್ಗಳನ್ನು ಕೊಟ್ಟಿದ್ದಾರೆ ಬೇರೆ ಬೇರೆ ಸ್ಟೇಷನ್ಗಳಲ್ಲಿ. ಈಕೆ ಯಾರು, ಬೆಂಗಳೂರಲ್ಲಿ ಈಕೆ ಏನು ಮಾಡ್ತಾ ಇದ್ದಾಳೆ, ಈಕೆ ಹಿಂದೆ ಯಾರ್ಯಾರಿದ್ದಾರೆ, ತನಿಖೆಗಳಾಗಬೇಕು.
ಈ ರೀತಿ ಅಮಾಯಕ ಮಕ್ಕಳ ಜೊತೆಯಲ್ಲಿ ಚಲಾಟ ಆಡೋದು, ಪ್ರೀತಿ ಪ್ರೇಮ ಅಂತೇಳಿ ಪರಿಚಯ ಮಾಡಿಕೊಂಡು ಆ ಮಕ್ಕಳ ಜೊತೆಯಲ್ಲಿ ಚೆಲ್ಲಾಟ ಆಡುವಂಥದ್ದು, ಈ ಬಹುಶಃ ಇದನ್ನೆಲ್ಲ ನೋಡ್ತಾ ಒಂದು ದೊಡ್ಡ ಮಟ್ಟದ ಹನಿ ಟ್ರಾಪ್ ಅಂತ ನಾನು ಭಾವಿಸ್ತೇನೆ. ಇದು ತನಿಖೆ ಆಗಬೇಕು. ಇನ್ನು ಎಷ್ಟು ಜನ
ತಿಳಿ ಸಂಜೆ ಹೊತ್ತಲ್ಲೇ ನಡೆದಿತ್ತು ಗುಂಡು ತುಂಡಿನ ಪಾರ್ಟಿ. ಮದನ್ ಎಷ್ಟೇ ದೂರ ಮಾಡಿದ್ರೂ ಈ ಬಿಂಕದ ಸಿಂಗಾರದ ಸಿಂಗಿ ಈತನಿಂದ ದೂರ ಆಗಿರಲಿಲ್ಲ. ನಿನ್ನೆ ಸಹ ಫೋನ್ ಮಾಡಿ ರೂಮಿಗೆ ಕರೆಸ್ಕೊಂಡಿದ್ದಾಳೆ. ಆಮೇಲೆ ನಾನ್ ವೆಜ್ ಊಟದ ಜೊತೆ ಹಾಟ್ ಡ್ರಿಂಕ್ಸ್ ತರಿಸ್ಕೊಂಡು ಫುಲ್ ಟೈಟ್ ಆಗಿದ್ದಳು. ಎಣ್ಣೆ ನಶೆಯಲ್ಲಿ
ಆದರೆ ಆ ಹುಡುಗಿ ತುಂಬ ಟಾರ್ಚರ್ ಮಾಡ್ತಾಯಿದ್ರು ಸರ್. ಯಾವ ಥರ ಅಂದರೆ, ನೀನು ಬಂದಿಲ್ಲ ಅಂದರೆ ನಾನು ಸೂಸೈಡ್ ಮಾಡ್ಕೊಂಡ್ಬಿಡ್ತೀನಿ, ಕೈ ಕುಯ್ಕೊಂಡ್ಬಿಡ್ತೀನಿ. ಎಷ್ಟೊಂದು ಕಿತ ನಾನೇ ಹೋಗಿ ನೇಣು ಹಾಕ್ಕೊತಾ ಇದ್ದವಳು ನಾನೇ ಕಳ್ಸಿದ್ದೀನಿ. ನೀನು ನನ್ನ ಮದುವೆ ಆಗಬೇಕು, ನೀನು ನನ್ನ ಜೊತೆನೇ ಇರಬೇಕು, ನನ್ನ ಲವ್ ಮಾಡಬೇಕು, ಆ ಥರ ಎಲ್ಲ. ಯಾವುದೇ ಗಂಡಸ್ಗಾಗಲಿ ಒಂದು ಹೆಂಗ್ಸು ಹುಡುಗ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರೆ ಬೇರೆ ಥರ ಸರ್, ಒಂದು ಹೆಂಗ್ಸು ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರೆ ಅದೇ.
ತೇಲುತ್ತಿದ್ದವಳು ಮೊದಲೇ ಕಂಟ್ರೋಲ್ ತಪ್ಪಿದಳು. ಈ ವೇಳೆ ಇಬ್ಬರ ಮಧ್ಯೆ ಅದೇನಾಯ್ತೋ ಗೊತ್ತಿಲ್ಲ, ಹುಡುಗಿ ರೂಮಲ್ಲೇ ಮದನ್ ನೇಣಿಗೆ ಶರಣಾಗಿದ್ದಾನೆ. 10 ವರ್ಷದ ಹಿಂದೆ ಮಗಳು, ಈಗ ಮಗನ ದುರಂತ ಅಂತ್ಯ. ಮದನ್ ತಂದೆ ತಾಯಿಗೆ ಈಗ ದಿಕ್ಕು ದೆಸೆ ಇಲ್ಲದಂತಾಗಿದೆ. ಯಾಕೆಂದ್ರೆ ಇದ್ದಿದ್ದೇ ಇಬ್ಬರು ಮಕ್ಕಳು. 10 ವರ್ಷದ ಹಿಂದೆ ಮಗಳು ಮೋನಿಶಾ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದಳು. ಮಗಳ ಸಾವಿನ ನೋವನ್ನು ಮಗನ ಮೋತಿ ನೋಡಿಕೊಂಡು ಕಳೆಯುತ್ತಿದ್ರು. ಆದರೆ ಈಗ 25 ವರ್ಷದ ಮಗನು ನೇಣಿಗೆ ಕೊರಳೊಡ್ಡಿದ್ದಾನೆ. ಇಬ್ಬರ ಮಕ್ಕಳನ್ನ ಕಳಕೊಂಡು ತುಂಬ ಕಣ್ಣೀರಲ್ಲೇ ಕೈ ತೊಳೆಯುತ್ತಿದ್ದಾರೆ. ನನ್ನ ಮಗ ಆತ್ಮಹತ್ಯೆ ಮಾಡಿಕೊಂಡಿಲ್ಲ, ಇದು ಕೊಲೆ ಮಾಡಿದ್ದಾರೆ ಅಂತ ಹೆತ್ತವರು ಆರೋಪ ಮಾಡ್ತಾ ಇದ್ದಾರೆ. ಹೀಗಾಗಿ ಹುಳಿಮಾವು ಪೊಲೀಸ್ ಸ್ಟೇಷನ್ನಲ್ಲಿ ಅಟ್ರಾಸಿಟಿ ಕೇಸ್ ದಾಖಲಾಗಿತ್ತು. ರೀಲ್ಸ್ ರಾಣಿಯನ್ನ ಎತ್ತಾಕೊಂಡು ಪೊಲೀಸರು ಹೋಗಿದ್ದಾರೆ. ಇದರಲ್ಲಿ ಹುಡುಗಿ ತಪ್ಪು, ಹುಡುಗನ ತಪ್ಪು ಗೊತ್ತಿಲ್ಲ. ಆದರೆ ಒಂದು ಅಮಾಯಕನ ಜೀವ ಹೋಗಿದ್ದು ಮಾತ್ರ ದುರಂತ. Bureau report, Janata Times 7, Bengaluru.